ಶಿಕ್ಷಣ ವ್ಯಾಪಾರೀಕರಣ ಹಾಗೂ ಖಾಸಗೀಕರಣವಾಗುತ್ತಿರುವ ಪ್ರಸ್ತುತ ದಿನಗಳಲ್ಲಿ ಸರ್ಕಾರಿ ಶಾಲೆಯ ಉಳಿವಿಗೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕು ಎಂದು ಬೀರಶೆಟ್ಟಹಳ್ಳಿ ಡೈರಿ ಅಧ್ಯಕ್ಷ ಪಿ ದಿವಾಕರ್ ಹೇಳಿದರು. ಪಾಂಡವಪುರ ಪಟ್ಟಣದ ಬೀರಶೆಟ್ಟಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಳಿಗೆ ಎಸ್ಡಿಎಂಸಿ ಅಧ್ಯಕ್ಷೆ ಎಂ ನೇತ್ರಾವತಿ ಲೋಕೇಶ್ ಅವರ ಮನವಿ ಮೇರೆಗೆ ಉಚಿತ ಟ್ರ್ಯಾಕ್ ಸೂಟ್, ನೋಟ್ ಪುಸ್ತಕ, ಲೇಖನಿ ಸಾಮಗ್ರಿಗಳನ್ನು ವಿತರಿಸಿ ಅವರು ಮಾತನಾಡಿದರು. ಸರ್ಕಾರಿ ಶಾಲೆಗಳು ಹಲವು ಕೊರತೆಗಳ ನಡುವೆಯೂ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನೀಡುತ್ತಿವೆ. ದಾನಿಗಳು ಸರ್ಕಾರಿ ಶಾಲೆಗೆ ಸಹಾಯ ಹಸ್ತ ಚಾಚುವ ಮೂಲಕ ಅಳಿವಿನ ಅಂಚಿಗೆ ಬಂದಿರುವ ಸರ್ಕಾರಿ ಶಾಲೆ ಉಳಿವಿಗೆ ಸಹಕರಿಸಬೇಕು ಎಂದರು. ಇದೇ ವೇಳೆ ಡೇರಿ ಉಪಾಧ್ಯಕ್ಷ ಪಿಜಿ ರಮೇಶ್, ಗೋ ರಮೇಶ್, ನಿರ್ದೇಶಕರಾದ ಸಿ ಮಧುಸೂದನ್, ವಿ ಸುರೇಶ್, ಪೇಡ ಸುರೇಶ್, ಸುನಂದಮ್ಮ, ಸುಜಾತ, ಪ್ರತಿಭಾ, ಸರ್ಕಾರದ ನಾಮನಿರ್ದೇಶನ ನಿರ್ದೇಶಕ ಶಿವಣ್ಣ, ಮಾಜಿ ಅಧ್ಯಕ್ಷರಾದ ಹೇಮಂತ್ ಕುಮಾರ್, ಮಧು ಬಿ ಗೌಡ, ಕಾರ್ಯದರ್ಶಿ ಎಸ್ ಗುರು ಪ್ರಸಾದ್, ಹಾಲು ಪರೀಕ್ಷಕ ಬಿಕೆ ಅಖಿಲೇಶ್, ಸಹಾಯಕರಾದ ಹರ್ಷ, ಪ್ರಶಾಂತ್, ಮುಖ್ಯ ಶಿಕ್ಷಕಿ ಸುಮಂಗಲ, ಸಹ ಶಿಕ್ಷಕರಾದ ಛಾಯಾದೇವಿ, ಮಮತಾ, ಫ್ರೆಂಚ್ ರಾಕ್ಸ್ ಶತಮಾನ ಸರ್ಕಾರಿ ಶಾಲೆಯ ಎಸ್ಡಿಎಂಸಿ ಮಾಜಿ ಅಧ್ಯಕ್ಷ ಎನ್ ಕೃಷ್ಣೇಗೌಡ ಇತರರಿದ್ದರು.
ಹಾಕ್ಸ್ದೆ ಎಲ್ಲ ಕೊಟ್ಬಿಡು, ಎಲ್ಲರಿಗೂ ಒಂದು ಕೊಟ್ಬಿಟ್ರೆ.
ಲಿಸ್ಟ್ ಕೊಟ್ಟಿರಲ್ಲ, ಫೋಟೋ ಫೋಟೋ
ಅವ್ರ ಹೆಸರು ಕೊಟ್ಬಿಡು, ಕೊಟ್ಬಿಡು ಹೊರಗಡೆ.
ಅವ್ರ ಹೆಸರು
ಬಿಡ್ಸೋಣ, ಕೊಟ್ಬಿಟ್ಟು ಹೊರಗಡೆ ನಿಂತ್ಕೊಂಡು.
ಹ್ಞೂ, ಹೊರಗಡೆ ನಿಂತ್ಕೊಂಡು.
ಅಲ್ಲಲ್ಲ,
ಎಲ್ಲ ನಿಂತ್ಕೊಂಡು ಫೋಟೋ ತಗೋತಾರೆ.
ನೀನ್ ಹಿಡ್ಕೊ.
ಇಲ್ಲಿ ಮಕ್ಕಳೆಲ್ಲ ಇರ್ತಾರೆ ಅಲ್ಲಿ ಬದಿ.
ಆ, ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಅನುಪಸ್ಥಿತಿಯವರು ಇಲ್ಲ ಇವಾಗ. ಅವ್ರೇನೋ ಸ್ವಲ್ಪ ಆ, ಆರೋಗ್ಯ ಇದಾಗಿದ್ರಿಂದ ಅವರು ಅವ್ರ ತಾಯಿ ಮನೇಲಿ ಇದ್ದಾರೆ ಅನ್ನೋದು ಗೊತ್ತಾಯಿತು. ಆದರೆ ಅವರು ಇಲ್ಲದೇ ಇದ್ರೂ ಸಹ ನಾನು ಡೈರಿ ಅಧ್ಯಕ್ಷರು ಇವ್ರುಗಳ ಹತ್ರ, ಸದಸ್ಯರ ಹತ್ರ ಮಾತಾಡಿದ್ದೀನಿ ಮೇಡಮ್. ಅವರು ಟ್ರ್ಯಾಕ್ ಸೂಟನ್ನು ಮಕ್ಳುಗಳಿಗೆ ಕೊಡ್ತಾರೆ ಅಂತೇಳಿ ಅವ್ರು ಹೇಳಿದರು. ಅದಕ್ಕೆ ಅನುಗುಣವಾಗಿಯೇ ನಮ್ಮ ಹೊಸದಾಗಿ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ದಿವಾಕರ್ ಅಣ್ಣ ಅಂತ ಅನ್ಸುತ್ತೆ ಹೆಸರು, ಹೌದಾ? ಹಾ, ಅವರು ಈಗ ಒಂದು ವಾರದಲ್ಲಿ ಬಂದು ನಮಗೆ ಟ್ರ್ಯಾಕ್ ಸೂಟಿಗೆ ಅಳತೆ ತಗೊಂಡು ಹೋದ್ರು. ತೆಗೆಸ್ಕೊಂಡು ಹೋಗಿ ಒಂದು ವಾರದಷ್ಟರೊಳಗಡೆ ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ತಕ್ಕಂತೆ ನಮಗೆ ಇವತ್ತು ನಮ್ಮ ಶಾಲಾ ಮಕ್ಕಳಿಗೆ ಟ್ರ್ಯಾಕ್ ಸೂಟನ್ನು ಒದಗಿಸ್ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಆ, ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲಾ ಸದಸ್ಯರುಗಳಿಗೂ ಸಹ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರು ಹಾಗೂ ಮಕ್ಕಳ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಹಾಗೇನೆ ಆವತ್ತು ಟ್ರ್ಯಾಕ್ ಶೂಟ್ ಕೊಡ್ಲಿಕ್ಕೆ ಬಂದಾಗ್ಲೇನೆ ನಾನು ಅವ್ರ ಹತ್ರ ಒಂದು ಸಣ್ಣ ಬೇಡಿಕೆ ಅಂತ ಇಟ್ಟೆ. ಅದೆಲ್ಲ ನಮ್ಮ ಶಾಲೆಯ ಶಿಕ್ಷಕರೆಲ್ಲರೂ ಸೇರಿ ಹೇಳಿದ್ವಿ, ನಮ್ಮ ಶಾಲಾ ಮಕ್ಕಳಿಗೆ ಬೈಂಡ್ಗಳನ್ನ ಕೊಡಿಸ್ಕೊಡಿ, ಸ್ವಲ್ಪ ಬಡ ಇದರಿಂದ ಬಂದಿರ್ತಾರೆ ಮಕ್ಕಳುಗಳು ಅಂತೇಳಿ. ಅದಕ್ಕೆ ಅವರು ಸ್ಪಂದಿಸಿ ಬೈಂಡಿನ ಜೊತೆಗೇನೆ ಒಂದೊಂದು ಪೆನ್ನನ್ನು ಸಹ ನಮ್ಮ ಮಕ್ಕಳಿಗೆ ಕೊಡಿಸ್ಕೊಟ್ಟಿದ್ದಾರೆ. ಅವರ ಜೊತೆಗೆ ಎಲ್ಲರೂ ಸಹಕಾರವನ್ನು ನೀಡಿದ್ದೀರಾ. ನಿಮ್ಗಳಿಗೆಲ್ರಿಗೂ ಸಹ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕಾರಣಕರ್ತರಾಗಿದ್ದೀರಿ. ಎಲ್ಲರಿಗೂ ಸಹ ಹೃದಯ ತುಂಬಿದ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಒಂದು ಕಾರ್ಯಕ್ರಮ.
ಐದನೇ ಸಾಲಿನಲ್ಲಿ ಬೀಸಟ್ಟಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಾ ದಿವಾಕರ ಪಿ ಆದಂಥ ನಾನು ಆಯ್ಕೆಯಾಗಿದ್ದು, ನಮ್ಮ ಬೀಸಟ್ಟಳ್ಳಿ ಶಾಲಾ ಶಿಕ್ಷಕರ ವೃಂದದವರು ನಮ್ಮಲ್ಲಿ ಒಂದು ಮನವಿಯನ್ನು ನೀಡಿರ್ತಾರೆ, ನಮಗೆ ಒಂದು ಟ್ರ್ಯಾಕ್ ಸೂಟು ಮತ್ತು ನೋಟ್ಬುಕ್ಗಳನ್ನ ಕೊಡಿ ಅಂತ. ಆ ಸಂದರ್ಭದಲ್ಲಿ ನಾವು ಒಂದು ಅದಕ್ಕೆ ಸ್ಪಂದನೆ ಮಾಡಿ, ನಮ್ಮ ಸಹಕಾರ ಸಂಘದ ಸದಸ್ಯರುಗಳು ಹಾಗೂ ನಾವುಗಳು ಸಹ ಅದಕ್ಕೆ ಸ್ಪಂದನೆ ಮಾಡಿ ಆ ಮುಖಾಂತರ ಸ್ಕೂಲಿನ ಅಭಿವೃದ್ಧಿಗೆ ಮತ್ತು ಎಲ್ಲ ಶಾಲಾ ಮುಖ್ಯ ಶಿಕ್ಷಕರಿಗೂ ಮತ್ತು ಸಹ ಶಿಕ್ಷಕರಿಗೆ ಮನವಿಯನ್ನು ಸಲ್ಲಿಸಿ ಆ ಮುಖಾಂತರ ಇದನ್ನು ಬುಕ್ಕ ನೋಟ್ಗಳನ್ನ ಮತ್ತು ಟ್ರ್ಯಾಕ್ ಸೂಟ್ನ ನೀಡಿದ್ದೇವೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ ಸಹಕಾರ ಸಂಘದ ಸದಸ್ಯರುಗಳೆಲ್ಲರೂ ನಮಗೆ ಸಹಕಾರ ನೀಡಿ ಈ ಮುಖ್ಯ ಮುಖ್ಯವಾಗಿ ಈ ಶಾಲೆಯ ಅಭಿವೃದ್ಧಿಗೆ ಸಹಕಾರ ನೀಡಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಶಿಕ್ಷಣ ವ್ಯವಸ್ಥೆ ಒಂದು ವ್ಯಾಪಾರೀಕರಣ ಮತ್ತು ಖಾಸಗೀಕರಣ ಆಗಿರುವ ದೃಷ್ಟಿಯಲ್ಲಿ ಇಂದಿನ ಸರ್ಕಾರಿ ಶಾಲೆಗಳು ಅತಿ ಕೆಳಮಟ್ಟಕ್ಕೆ ಹೋಯ್ತಾ ಇರುವಂತಹ ಸಂದರ್ಭದಲ್ಲಿ ಈ ಒಂದು ಸಹ ಸಮಾಜ ಸೇವಕರು ಮತ್ತು ಸಹಕಾರ ಸಂಘಗಳು ಈ ಒಂದು ಮುನ್ನೆಲೆಗೆ ಬಂದಿದ್ದು, ಈ ಸಹಕಾರಿ ಸಂಘಗಳ ಸಹಕಾರಿ ಶಾಲೆಗಳು ನ ಒಂದು ಅಭಿವೃದ್ಧಿ ಪಡಿಸುವಂತಹ ಕಾರ್ಯವನ್ನ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಬೇಡ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಬಾ. ಬಾ. ಫಾತಿಮಾ, ಬಾಯ್.
ನಿಮ್ಮನೆ ಬೇಕಾದ್ರೆ ಕೇಳಿ.
ಅಮಾನ್ ಪಾಷಾ,
ಅರ್ಮಾನ್ ಭಾಷಾ ಬನ್ನಿ.
ಭೂಮಿಕಾ, ನೂರ್ ಫಾತಿಮಾ,
ದೀಪಿಕಾ, ದೀಪಿಕಾ ಬನ್ನಿ.
ಅಮಾನ್ ಪಾಷಾ,
ಭೂಮಿಕಾ ಬನ್ನಿ.
ಇಲ್ಲಿ ಇಲ್ಲಿ ಪಾಪು.
ನೂರ್ ಫಾತಿಮಾ,
ಹಾಗೆ ಹೋಗೋಣ.
ಸಿಂಧು,
ಅಮರ್ ಅಮರ್.
ಅಮರ್ ಬಂದಿಲ್ಲ ಇವ್ರಿಗೆ. ಏ, ನೀನೇ ಇಸ್ಕೊ ಭೂಮಿಕಾ, ನಿಮ್ಮ ಅಣ್ಣಂದು.
ಇದು ಇದರಲ್ಲಿ
ಫಾತಿಮಾ.
ಈ ಮಗುದಿಲ್ಲಪ್ಪ.
ಸಾನವಿ.
ಇಲ್ಲಿ ನೋಡಪ್ಪ ಚಿನ್ನ. ಕೂತ್ಕಪ್ಪ, ಕೂತ್ಕೋ. ಹೋಗಿ ಅಣ್ಣ, ಮಧು ಅಣ್ಣ ಹೋಗಿ. ಫ್ರೀಯಾಗಿ ನಿಂತ್ಕೊಳ್ಳಿ ಬಾ.
ಮುನ್ನೂರು ಮಕ್ಕಳಿದ್ದದ್ದು.
ಆಯ್ತು, ಕೊಡ್ರಿ ಎಲ್ರಿಗೂ.
ಬೇಜಾರು ಮಾಡ್ಕೊಬಿಡಿ.
ಹೋಗಪ್ಪ, ನೀನು ಕೊಡೋಗು. ಉಪಾಧ್ಯಕ್ಷರು ಹೋಗಿ ಇನ್ನೊಂದಿಬ್ರು ಕೊಡಿ ಅಲ್ಲಿ ಬುಕ್ ಎತ್ಕೊಂಡು.
ಆರು ಜನ ಮೇಡಮ್.
ಎರಡೆರಡು ಅಂತ ಕೊಡಿ.
ಬಿಲ್ಡಿಂಗು ಅವೆಲ್ಲ ಮಾಡಿದ್ದು ನಾನೇ ಸೆಕ್ರೆಟರಿ.
ಇಲ್ಲಿ ನೋಡ್ರಪ್ಪ ಎಲ್ಲ ಮಕ್ಕಳು.
ಈ ಕಡೆ ನೋಡೋದ ಪುಟ.
ಇಲ್ಲಿ ನೋಡ್ರಿ ಎಲ್ಲ.